ಮಾನವತಾವಾದಿಯ ಮೊಟ್ಟ ಮೊದಲ ವಿಶೇಷ ಗುಣವೆಂದರೆ ಜಗತ್ತು, ಸಮಾಜ, ಜೀವನವನ್ನು ಉತ್ಕಟವಾಗಿ ಪ್ರೀತಿಸುವುದು. ಜಗತ್ತಿನ ಬಗ್ಗೆ ಜಿಗುಪ್ಸೆ ಎಂದೂ ತಾಳಿದವನು ಎಂದೂ ಅದರ ಏಳಿಗೆಯನ್ನು ಕುರಿತು ಚಿಂತಿಸುವುದಿಲ್ಲ. ಜೀವನವನ್ನು ಪ್ರೀತಿಸುವವನು ನಿರಾಶಾವಾದಿಯಾಗುವನೇ ವಿನಃ ಆಶಾವಾದಿಯಾಗಿ ಅದರ ಸದುಪಯೋಗಕ್ಕೆ ಯತ್ನಿಸುವುದಿಲ್ಲ. ಮಾನವರ ಒಕ್ಕೂಟವಾದ ಸಮಾಜದ ಬಗ್ಗೆ ನಿರಾಶಾ ಮನೋಭಾವ ತಾಳಿದವನು ಅದು ಬದಲಾದೀತೆಂಬ ಭರವಸೆ ಹೊಂದಿರುವುದಿಲ್ಲ. ಆದರೆ BASAVANNA ನವರು ವಾಸ್ತವಿಕವಾಗಿ ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವನು ಅಲ್ಲಿ ಸಲ್ಲುವನು, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನಯ್ಯ ಕೂಡಲ ಸಂಗಮ ದೇವ. ಇದು ಎಂತಹ ಅದ್ಭುತವಾದಂತಹ ವಚನವೆಂದರೆ, ಮರ್ತ್ಯಲೋಕವೆಂಬುದು ಅಂದರೆ ಈ ಜಗತ್ತು, ಈ ಜಗತ್ತು ಎಷ್ಟು ಸುಂದರವಾದಂತಹ ಜಗತ್ತು, ಲೋಕ ಎಂಬುದನ್ನು ಪ್ರತಿಯೊಬ್ಬ ಮಾನವ ಜೀವಿಯೂ ಸಹ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮನು ಈ ಮಾನವ ಕುಲಕೋಟಿಗಾಗಿ ಎಂತಹ ಜಗತ್ತನ್ನು ಸೃಷ್ಟಿಸಿಕೊಟ್ಟಿದ್ದಾನೆ, ಈ ಜಗತ್ತಿನ ವಿಶೇಷತೆಗಳೇನು, ಈ ಜಗತ್ತಿನ ಮೇಲಿರುವಂತಹ ಎಲ್ಲ ಪಡಿ ಪದಾರ್ಥಗಳು
ಮಾನವನಿಗಾಗಿ
ಏನು ಸೃಷ್ಟಿಯನ್ನು ಮಾಡಿದ್ದಾನೆ ಎನ್ನುವುದನ್ನು ನಾವು ಆತ್ಮಾವಲೋಕನ ಮಾಡಿಕೊಂಡಾಗ ಈ ಜಗತ್ತು ಬಹಳ ಸುಂದರವಾಗಿ ನಮಗೆ ಕಾಣಿಸುತ್ತದೆ. ಆ ಪರಮಾತ್ಮನು ಎಂತಹ ವಿಶೇಷವಾಗಿ ಪ್ರತಿಯೊಬ್ಬ ಮಾನವನಿಗೂ ಅವನ ಅವಶ್ಯಕತೆಗಳಿಗನುಗುಣವಾಗಿ ಈ ಜಗತ್ತನ್ನು ಹೇಗೆ ಸೃಷ್ಟಿಸಿದ್ದಾನೆ ಎಂಬುದನ್ನು ನಾವು ಈ ವಚನದಲ್ಲಿ ನೋಡುತ್ತೇವೆ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಈ ಜಗತ್ತು ಆ ಪರಮಾತ್ಮನ ವರ್ಕ್ಶಾಪ್ ಅಂತಾನೆ. ಇನ್ನು ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು, ಪರಮಾತ್ಮನ ಆಟ, ಈ ಪರಮಾತ್ಮನ ಮನೆ ಎಲ್ಲವೂ ಅವನ ಲೀಲೆಯಂತೆ ಅವನ ಅಂಕಿತದಲ್ಲಿ ನಡೆಯುವಂತಹ ಭೂಲೋಕ ಎಂಬುದಾಗಿ ಪೂರ್ವಿಕರು ಹೇಳ್ತಾ ಇದ್ರು. ಈ ಜಗತ್ತು ಕರ್ತಾರನ ಕಮ್ಮಟ, ಪರಮಾತ್ಮನ ವರ್ಕ್ಶಾಪು. ಇಲ್ಲಿ ಎಲ್ಲವೂ ಅವನಿಚ್ಛೆಯಂತೆ ನಡೆಯುತ್ತದೆ. ಇಲ್ಲಿ ಒಂದು ಮಾನವರಿಗೆ ಒಂದು ಪರೀಕ್ಷೆ ಏನು, ನಾವು ಇನ್ನೊಂದು ಪರಮಾತ್ಮನ ಮನೆ ಇದೆ, ಅಲ್ಲಿಂದ ನಾವು ಈ ಭೂಮಿಗೆ ಬಂದಿದ್ದೇವೆ. ಇಲ್ಲಿ ಒಂದಷ್ಟು ಸತ್ಕರ್ಮಗಳನ್ನು ಮಾಡಿ ಹೆಸರನ್ನು ಸಂಪಾದಿಸಿ ನಮ್ಮ ಕರ್ಮಗಳನ್ನು ಕಳೆದುಕೊಂಡು ಮತ್ತೆ ನಾವು ಪರಮಾತ್ಮನ ಆ ಮಹಾಮನೆಗೆ ಹೋಗುವುದೇ ಹುಟ್ಟಿನ ಒಂದು ಗುಟ್ಟು. ಈ ಕರ್ತಾರನ ಕಮ್ಮಟ ಇಲ್ಲಿ ಪರಮಾತ್ಮನು ವಿಶೇಷವಾಗಿ ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನು, ಇಲ್ಲಿ ಸಲ್ಲದವನು ಅಲ್ಲಿ ಸಲ್ಲನಯ್ಯ. ನಾವು ನಮ್ಮ ದೈನಂದಿನ ಕರ್ತವ್ಯಗಳನ್ನು, ನಮ್ಮ ಪಾಲಿಗೆ ಬಂದಂತಹ ಕರ್ತವ್ಯಗಳನ್ನು ನಾವು ಭಗವಂತ ಒಪ್ಪುವಂತಹ ರೀತಿಯಲ್ಲಿ ನಮಗೆ ಭಗವಂತನೇ ಈ ಕರ್ತವ್ಯವನ್ನು, ದಿನನಿತ್ಯದ ಕರ್ತವ್ಯವನ್ನು ನಮಗೆ ನೀಡಿದ್ದಾನೆ. ಇದು ಪರಮಾತ್ಮನ ಮನೆ, ಪರಮಾತ್ಮನೇ ಲೋಕದ ಒಡೆಯ, ಅವನೇ ರಾಜ, ಅವನೇ ಸೃಷ್ಟಿಕರ್ತ. ನಾವು ಸಂಜೆಯಿಂದ ಮುಂಜಾನೆಯವರೆಗೆ ಮಾಡುವ ಎಲ್ಲ ಕೆಲಸಗಳು ಅವನು ನೀಡಿರುವಂತಹ ಕೆಲಸಗಳು, ಅವನ ಕರ್ತವ್ಯ ಎಂದು ತಿಳಿದು ಇಲ್ಲಿ ನಾವು ಸತ್ಕರ್ಮಗಳನ್ನು ಮಾಡಿ ನಾವು ಸದ್ಬುದ್ಧಿಯಿಂದ ಸುಜ್ಞಾನದಿಂದ ನಡೆದುಕೊಂಡಾಗ ನಮಗೆ ಇಲ್ಲಿ ವಿಶೇಷವಾದ ಕೀರ್ತಿ ಲಭಿಸುತ್ತದೆ. ಅಂದರೆ ಈ ಭೂಲೋಕದಲ್ಲಿ ನಮಗೆ ಪರಮಾತ್ಮನ ಮನೆಗೆ ಹೋಗಲು ಇಲ್ಲಿಂದಲೇ ನಮಗೆ ಪರವಾನಗಿಯನ್ನು ನಾವು ತೆಗೆದುಕೊಳ್ಳಬೇಕು ಅನ್ನುವಂತಹ ವಿಚಾರ. ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನು, ಅಂದರೆ ಪರಮಾತ್ಮನ ಮನೆಯಲ್ಲಿ ಸಲ್ಲುವವನು. ಇಲ್ಲಿ ಸಲ್ಲದವನು ಇಲ್ಲಿ ಅಷ್ಟೇ ಅಲ್ಲ, ಎಲ್ಲಿಯೂ ಸಹ ಸಲ್ಲುವುದಿಲ್ಲ ಎನ್ನುವಂತಹ ಈ ವಚನದಲ್ಲಿ ಭೂಲೋಕದ ಜನರಿಗೆ ಮಾರ್ಮಿಕವಾಗಿ BASAVANNA ನವರು ನಾವು ನಶ್ವರವಾದ ಬದುಕನ್ನು ನಂಬಿಕೊಂಡು ಪಾಪಕರ್ಮಗಳನ್ನು ಮಾಡುತ್ತಾ ಈ ಲೌಕಿಕ ಪ್ರಪಂಚಕ್ಕೆ ಅಂಟಿಕೊಂಡು ಇರಬಾರದು. ಇಲ್ಲಿ ಗುಣವಿಶೇಷಗಳನ್ನು ಸಂಪಾದಿಸಿ ಪರಮಾತ್ಮನು ಮೆಚ್ಚುವಂತಹ ಕೆಲಸಗಳನ್ನು ಮಾಡಿ ಒಳ್ಳೆಯ ಹೆಸರನ್ನು ಸಂಪಾದಿಸಿ ನಂತರ ಆ ಪರಮಾತ್ಮನಲ್ಲಿ ವಿಶೇಷ ಪರವಾನಗಿಯನ್ನು ಪಡೆದು ನಾವು ಆ ಪರಮಾತ್ಮನಲ್ಲಿಗೆ ಹೋಗಬೇಕು ಅನ್ನುವಂತಹ ವಿಶೇಷವನ್ನು ಈ ವಚನದಲ್ಲಿ BASAVANNA ನವರು ಹೇಳಿದ್ದಾರೆ.